ನಮಸ್ಕಾರ ಆತ್ಮೀಯರೇ, news diary ಗೆ ಸ್ವಾಗತ. ರೂಪಕಿ, ಬಿಗ್ ಬಾಸ್ ಸ್ಪರ್ಧಿ, ವೈಲ್ಡ್ ಲೈಫ್ ಫೋಟೋಗ್ರಾಫರ್, ಸಮಾಜಕ್ಕೆ ಒಬ್ಬ ಮಾದರಿ ಹೆಣ್ಮಗಳು. ಹೀಗೆ ನಟಿ anupamagowda ಬಗ್ಗೆ ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ಯಾಕಂದರೆ ಇವರು ಮಾಡಿದ ಸಾಧನೆ ಅಂತಹದ್ದು. ಹೆಣ್ಣು ಅಂದರೆ ನಾಲ್ಕು ಗೋಡೆ ಸೀಮಿತ ಅನ್ನೋರಿಗೆ ಇವರು ದೊಡ್ಡ ಪಾಠ. ಬಡತನ ಅಂದರೆ ಶಾಪ ಅಂತ ಮನೆಯಲ್ಲಿ ಕಣ್ಣೀರು ಹಾಕೋರಿಗೆ ದೊಡ್ಡ ರೋಲ್ ಮಾಡೆಲ್. ಅದೆಷ್ಟೋ ಗಂಡು ಮಕ್ಕಳೇ ದೊಡ್ಡವರಾದ್ಮೇಲೆ ತಂದೆ ತಾಯಿಯನ್ನ ಮನೆಯಿಂದ ಹೊರ ಹಾಕ್ತಾರೆ, ಸಾಕೋದಿಕ್ಕೆ ಆಗಲ್ಲ ಅಂತ ಅನಾಥಾಶ್ರಮ ಸೇರಿಸ್ತಾರೆ. ಬಡತನ ಅನ್ನೋದು ಶಾಪ, ನಮ್ಮ ಜೀವನ ನಡೆಸೋದೇ ಕಷ್ಟ, ಇವರನ್ನೆಲ್ಲಿ ನೋಡ್ಕೊಳ್ಳೋದಂತ ಬೀದಿಗೆ ಬಿಟ್ಟವರಿದ್ದಾರೆ. ಆದರೆ ಇಂಥವರ ಮುಂದೆ anupama ಮಾದರಿಯಾಗಿ ನಿಲ್ತಾರೆ. anupama ಅವರ ಬದುಕಿನ ಕಥೆ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಆದರೆ anupamaಗೆ ಒಬ್ಬರು ತಂಗಿ ಇದ್ದಾರೆ. ಅವರೇನು ಮಾಡ್ತಿದ್ದಾರೆ? ಅಕ್ಕ ಬಣ್ಣದ ಬದುಕಲ್ಲಿ ಬ್ಯುಸಿಯಾಗಿದ್ರೆ ತಂಗಿ ಏನು ಕೆಲಸ ಮಾಡ್ತಿದ್ದಾರೆ? ಸೋಷಿಯಲ್ ಮೀಡಿಯಾದಲ್ಲಿ ಇತ್ತೀಚೆಗೆ ಇವರ ಬಗ್ಗೆ ಹರಿದಾಡ್ತಿರೋ ಸುದ್ದಿ ನಿಜಾನ? ಅಕ್ಕನಿಗಿಂತ ತಂಗಿಯೇ ಮೊದಲು ಮದುವೆಗೆ ರೆಡಿಯಾದ್ರ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ನಟಿ anupama ಅವರ ತಂಗಿ ಹೆಸರು ತೇಜಸ್ವಿನಿ ಆನಂದ್ ಕುಮಾರ್. ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಆಕ್ಟಿವ್, ರೀಲ್ಸ್ ಮಾಡೋದ್ರಲ್ಲಿ ತುಂಬಾನೇ ಮುಂದು. ಟಿಕ್ಟಾಕ್ ಇದ್ದ ಕಾಲದಲ್ಲೇ ಫೇಮಸ್ ಆದವರು ಇವರು. ಅಕ್ಕ ನಟಿ ಆದಮೇಲೆ ತಂಗಿಯೂ ನಟನೆಗೆ ಬರೋದಕ್ಕೆ ಬಹಳ ಸಮಯ ಹಿಡಿಲಿಲ್ಲ. ನೋಡೋದಕ್ಕೆ ಗೊಂಬೆಯಂತಿರೋ ಕಾರಣ ಅವಕಾಶಗಳು ಕೂಡ ಹುಡ್ಕೊಂಡು ಬಂದ್ವು. ನಾಗಿಣಿ ಹಾಗೂ ನಾಯಕಿ ಅನ್ನೋ ಧಾರಾವಾಹಿಯಲ್ಲಿ ಕಾಣಿಸಿಕೊಂಡಿದ್ರು. ಈ ಧಾರಾವಾಹಿಗಳಲ್ಲಿ ಮೇನ್ ರೋಲ್ ಅಲ್ಲದೇ ಇದ್ರೂ ಒಂದೊಳ್ಳೆ ಪಾತ್ರ ಸಿಕ್ಕಿತ್ತು. ತಮಗ್ ಸಿಕ್ಕ ಅವಕಾಶವನ್ನ ಕೈತುಂಬ ಬಾಚಿಕೊಂಡಿದ್ರು ನಟಿ ತೇಜಸ್ವಿನಿ. ಇವರ ನಟನೆಯನ್ನ ನೋಡಿದ ಹಲವರು ಅಕ್ಕನನ್ನ ತಂಗಿ ಮೀರಿಸ್ತಾರೆ ಅಂತಾನೆ ಮಾತನಾಡಿಕೊಂಡಿದ್ರು. ಆದ್ರೆ ಅದ್ಯಾಕೋ ಅದಾಗಲೇ ಇಲ್ಲ. ಎರಡೇ ಧಾರಾವಾಹಿಗೆ ಇವರ ಬಣ್ಣದ ಜರ್ನಿ ಮುಗಿದಂತೆ ಕಾಣ್ತಾ ಇದೆ. ಈ ಎರಡು ಸೀರಿಯಲ್ಗಳು ಮುಗಿದೆ 2 ವರ್ಷ ಆಗ್ತಾ ಬಂತು, ಮತ್ತೆಲ್ಲೂ ಕಾಣಿಸಿಕೊಂಡಿಲ್ಲ. ಯಾವ ಧಾರಾವಾಹಿಯ ಅವಕಾಶ ಕೂಡ ಸಿಕ್ಕಂತಿಲ್ಲ. ಹೀಗಾಗಿ ಸದ್ಯಕ್ಕೆ ಮಾಡೆಲಿಂಗ್ನಲ್ಲಿ ಸಿಕ್ಕಾಪಟ್ಟೆ ಗುರುತಿಸಿಕೊಳ್ತಾ ಇದ್ದಾರೆ. ಹಲವು ಶೋಗಳಲ್ಲಿ ಮಾಡೆಲ್ ಆಗಿ ಹೆಜ್ಜೆ ಹಾಕಿದ್ದು, ಹತ್ತಾರು ಸೀರಿಯಲ್ಗಳಲ್ಲೂ ಕಾಣಿಸಿಕೊಂಡಿದ್ದಾರೆ, ಹತ್ತಾರು ಜಾಹೀರಾತುಗಳಲ್ಲೂ ಕಾಣಿಸಿಕೊಂಡಿದ್ದಾರೆ. ಅಕ್ಕನಂತೆ ನಿರೂಪಣೆ ಜೊತೆಗೆ ಮಾಡೆಲಿಂಗ್ನಲ್ಲಿ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಆತ್ಮೀಯರೇ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ನಟಿ ತೇಜಸ್ವಿನಿ ಆನಂದ್ ಕುಮಾರ್ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಷಯದ ಬಗ್ಗೆ ದೊಡ್ಡ ಚರ್ಚೆ ಆಗ್ತಾ ಇದೆ. ಅದು ಬೇರೇನೂ ಅಲ್ಲ, ನಟಿ ತೇಜಸ್ವಿನಿ ಎಂಗೇಜ್ ಆಗಿದ್ದಾರೆ ಅನ್ನೋದು. ಅವರೇ ಬರ್ಕೊಂಡ ಇನ್ಸ್ಟಾಗ್ರಾಮ್ ಪೋಸ್ಟ್ ಇಷ್ಟೆಲ್ಲ ಚರ್ಚೆಗೆ ಕಾರಣವಾಗಿದ್ದು. ಮೊದಲು ತೇಜಸ್ವಿನಿಯವರು ಹಾಕ್ಕೊಂಡಿರೋ ಪೋಸ್ಟ್ನಲ್ಲಿ ಏನಿದೆ ಅನ್ನೋದನ್ನು ಹೇಳಿಬಿಡ್ತೀವಿ. ಆಮೇಲೆ ಹುಡುಗ ಯಾರು, ಏನಿದು ಪ್ರೇಮ ಕಥೆ ಅನ್ನೋದನ್ನು ಹೇಳ್ತಾ ಹೋಗ್ತೀವಿ. ತಮ್ಮ ಹುಡುಗನ ಜೊತೆ ಇರೋ ಫೋಟೋದ ಜೊತೆಗೆ ಕ್ಯಾಪ್ಷನ್ ಒಂದನ್ನು ಹಾಕಿರುವ ತೇಜಸ್ವಿನಿ, ನನ್ನ ಪ್ರಪಂಚವನ್ನು ಸುಂದರ ಮಾಡಿರುವೆ, ಜೀವನದಲ್ಲಿ ನಾನು ಭೇಟಿ ಮಾಡಿರುವ ಅದ್ಭುತ ವ್ಯಕ್ತಿ ನೀನು, ಯಾರು ಕಾಟ ಕೊಡದಷ್ಟು ಕಾಟ ನಿನಗೆ ನಾನು ಕೊಟ್ಟಿದ್ದೀನಿ, ಯಾರೂ ಕೊಡಲಾಗದಷ್ಟು ಪ್ರೀತಿ ಕೊಡುವೆ ಅಂತ ಬರ್ಕೊಂಡಿದ್ದಾರೆ.
ಇದೇ ಈಗ ಇಷ್ಟೆಲ್ಲ ಚರ್ಚೆಗೆ ಕಾರಣವಾಗಿರೋದು. ಆತ್ಮೀಯರೇ, ಹುಡುಗನ ಜೊತೆ ಇರೋ ಫೋಟೋದ ಜೊತೆಗೆ ಇಂತಹದೊಂದು ಕ್ಯಾಪ್ಷನ್ ಹಾಕಿದ್ರೆ ಯಾರಿಗೆ ತಾನೇ ಅನುಮಾನ ಬರಲ್ಲ ಹೇಳಿ? ಅದರಲ್ಲೂ ಹೇಳಿ ಕೇಳಿ ಸೆಲೆಬ್ರಿಟಿ ಆ್ಯಂಕರ್ ತಂಗಿ. ಬೇರೆಯವರ ವಿಷಯ ನಿಮಗ್ಯಾಕೆ ಅಂತ ನೀವು ಹೇಳಬಹುದು. ಆದರೆ ಸಾಮಾಜಿಕ ಜೀವನದಲ್ಲಿ ಒಮ್ಮೆ ಸೆಲೆಬ್ರಿಟಿಗಳು ಅನ್ಸ್ಕೊಂಡ್ರೆ ಮುಗಿದೋಯ್ತು. ಅವರನ್ನು ಫಾಲೋ ಮಾಡೋ ಸುಮಾರು ಮಂದಿ ಇರ್ತಾರೆ. ಇವ್ರು ಎಲ್ಲಿಗೆ ಹೋಗ್ತಾರೆ, ಏನು ಮಾಡ್ತಾರೆ, ಇವತ್ತು ಯಾವ ಫೋಟೋ ಹಾಕ್ತಾರೆ, ಅವರ ಫ್ಯಾಮಿಲಿಯಲ್ಲಿ ಏನೆಲ್ಲ ಆಗ್ತಾ ಇದೆ ಅಂತ ಗಮನಿಸ್ತಾನೆ ಇರ್ತಾರೆ. ಈಗ anupama ತಂಗಿ ವಿಷಯದಲ್ಲೂ ಇದೇ ಆಗಿರೋದು. ಆತ್ಮೀಯರೇ, ತೇಜಸ್ವಿನಿಯವರ ಇನ್ಸ್ಟಾಗ್ರಾಮ್ ಖಾತೆಯನ್ನ ಒಮ್ಮೆ ಕಣ್ಣಾಡ್ಸಿದ್ರೆ ಸಾಕು, ಬರೀ ಈ ಹುಡುಗನ ಜೊತೆ ಇರೋ ಫೋಟೋಗಳೇ ಕಣ್ಕುಕ್ತಾ ಇದೆ. ತಬ್ಕೊಂಡು ಕಿಸ್ಕೊಟ್ಟ ಒಂದೆರಡು ಫೋಟೋವನ್ನು ತೇಜಸ್ವಿನಿ ಅಪ್ಲೋಡ್ ಮಾಡಿದ್ದಾರೆ. ತೇಜಸ್ವಿನಿ ಜೊತೆ ತಳುಕು ಹಾಕೊಂಡಿರೋ ಈ ಹುಡುಗನ ಹೆಸರು ದರ್ಶನ್ ಶಿವು ಅಂತ. ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ರೀಲ್ಸ್ ಮಾಡ್ತಾ ಸಿಕ್ಕಾಪಟ್ಟೆ ಸದ್ದು ಮಾಡ್ತಾ ಇದ್ದಾರೆ. ಇವರ ಜೊತೆಗೆ ತೇಜಸ್ವಿನಿ ರೀಲ್ಸ್ ಮಾಡಿರೋ ವಿಡಿಯೋ ಕೂಡ ವೈರಲ್ ಆಗಿದೆ. anupama ತಂಗಿಯೇ ಇನ್ಸ್ಟಾಗ್ರಾಮ್ನಲ್ಲಿ ಬರ್ಕೊಂಡಿರೋದನ್ನ ನೋಡಿದ್ರೆ ಪಕ್ಕಾ ಮದುವೆಗೆ ತಯಾರಿ ಆದಂತಿದೆ ಅನ್ನೋ ಮಾತು ಕೇಳಿ ಬರ್ತಿದೆ. ಇದರ ಜೊತೆ ಜೊತೆಗೆ ಒಂದಿಷ್ಟು ಮಂದಿ ಬೇಡದ ಕಮೆಂಟ್ ಸಹ ಮಾಡ್ತಿದ್ದಾರೆ. ತಂಗಿ ಏನೋ ಮದುವೆಗೆ ರೆಡಿಯಾದಂತೆ ಕಾಣ್ತಾ ಇದೆ, ನೀವು ಯಾವಾಗ ಮದುವೆ ಆಗೋದು, ಅಕ್ಕನಿಗಿಂತ ತಂಗಿಯೇ ಮೊದಲು ಮದುವೆಗೆ ಫಿಕ್ಸ್ ಆಗಿದ್ದಾರೆ ಅಂತೆಲ್ಲ anupama ಬಗ್ಗೆ ಕಮೆಂಟ್ ಮಾಡ್ತಿದ್ದಾರೆ. ಆತ್ಮೀಯರೇ, anupama ಅವರ ಹಿನ್ನೆಲೆ ಗೊತ್ತಿದ್ದವರು ಅವರ ಬಗ್ಗೆ ಒಂದೇ ಒಂದು ಕೆಟ್ಟ ಕಮೆಂಟ್ ಮಾಡೋದಕ್ಕೂ ಹಿಂದೆ ಮುಂದೆ ನೋಡ್ತಾರೆ. ನಿಜಕ್ಕೂ ಈಕೆ ಗ್ರೇಟ್ ಹೆಣ್ಮಗಳಪ್ಪ ಅಂತ ಬಾಯಿ ತುಂಬ ಹೊಗಳ್ತಾರೆ. ಇವತ್ತು ಅಮ್ಮ ತಂಗಿ ಇಷ್ಟು ಖುಷಿ ಖುಷಿಯಾಗಿದ್ದಾರೆ ಅಂದರೆ ಅದಕ್ಕೆಲ್ಲ ಕಾರಣ anupama. ಇವರು ಮಾಡಿದ ತ್ಯಾಗದ ಪ್ರತಿಫಲ. anupama ಬದುಕಿನ ಕಥೆಯ ಬಗ್ಗೆ ನಾವೇ ಒಂದು ವಿಡಿಯೋ ಮಾಡಿದ್ದೇವೆ. ನಮ್ಮ ಚಾನೆಲ್ ಪ್ರೊಫೈಲ್ಗೆ ಹೋದರೆ ಡೀಟೇಲ್ಸ್ ಸಿಗುತ್ತೆ ನೋಡಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.